ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ.
ನೋಡಿ, ವಿತ್ ಶೇಪ್, ವಿತೌಟ್ ಶೇಪ್ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ.
ಎರಡು ತೋರಿಸಿ, ಆ ಕಡೆ ಒಂದು, ಈ ಕಡೆ ಒಂದು ತೋರಿಸಿ.
ಈಗ ಆ ಕಡೆ ಕೊಟ್ಟಿದ್ದೀರಲ್ಲ?
ಈ ಕಡೆ
ಹಾಂ.
ಹಾಂ, ಓಕೆ.
ಕೊಟ್ಟಿರೋದು ತೋರಿಸಿ, ಕೊಟ್ಟಿಲ್ದೇ ಇರೋದು.
ಕಾಂಪ್ಯಾಕ್ಟ್ ಹಾಕಂದ್ರೆ ಫೇಸ್ ಮೇಕಪ್ ಫುಲ್ಲು ಫಿಕ್ಸ್ ಆಗುತ್ತೆ.
ಓಕೆ, ನಮ್ಮ ಕ್ಲಾಸಲ್ಲಿ ಇವಾಗ makeup classes, hair style classes ಮತ್ತು ಸ್ಯಾರಿ ಡ್ರಾಪಿಂಗ್ ಕ್ಲಾಸಸ್ಸು ಓಪನ್ ಆಗಿದೆ ಅಂತ ನಿಮ್ಗೆ ಹೇಳಿದ್ವಿ ಅಲ್ವಾ? ತುಂಬ ಜನ ನೋಡಿದ್ದೀರಾ, ಕರೆ ಮಾಡಿ ಕೆಲವರು ಸೇರ್ಕೊಂಡಿದ್ದೀರಾ. ಅದ್ರ ಜೊತೆಗೆ ವೀಡಿಯೋಸು ನಾನು ನಿಮ್ಗೆ ಹಾಕ್ತಾ ಹಾಕ್ತಾ ಇದ್ದೀವಿ, ಯಾವ್ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತೇಳಿ. ಮೊನ್ನೆ ವಿಡಿಯೋದಲ್ಲೆಲ್ಲ ನಾನು ನಿಮಗೆ ಮೇಕಪ್ ಹೇಗೆ ಮಾಡಬೇಕು ಅನ್ನೋದೆಲ್ಲ ನಿಮಗೆ ವಿಡಿಯೋನ ಹಾಕಿದ್ದೆ. ಇವತ್ತಿನ ವಿಡಿಯೋ ಬಂದು ನಿಮಗೆ ಐಬ್ರೋ ಹೇಗೆ ಮಾಡ್ಕೋಬೇಕು ಮತ್ತು ಐ ಶ್ಯಾಡೋನ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ ಡೀಟೇಲಾಗಿ ಇವರು ಹೇಳ್ತಾ ಹೋಗ್ತಾರೆ. ನಿಧಾನಕ್ಕೆ ಕೇಳಿಸ್ಕೊಳ್ಳಿ, ಆಯಿತಾ?
ನೆಕ್ಸ್ಟು ಐಬ್ರೋಸ್ ಮಾಡ್ಕೊಳ್ಳೋಣ. ಐಬ್ರೋಸ್ ಮಾಡೋಕ್ಕಿಂತ ಮುಂಚೆ ಅದ್ರ ಮೇಲಿರೋಂಥ ಮೇಕಪ್ ಐಟಮ್ಸ್ನ ತೆಗಿಬೇಕು. ಇದು ಟಿಶ್ಯೂ ಆಗಲಿ, ಇಲ್ಲ ಪ್ಲೈನ್ ಸ್ಪಾಂಜ್ ಆಗಲಿ.
ಸವಿತಾ, ಸವಿತಾ ತುಮಕೂರ್, ಮೈಕ್ ಆನ್ ಮಾಡ್ಕೊಂಡ ಇಲ್ಲಿ ಇನ್ನೊಂದು ಗ್ರೂಪಲ್ಲಿ ಇನ್ನೊಂದು ಲಿ ಇನ್ನೊಂದು ಲಿಂಕ್ ಬಂದಿದೆ. ನೀನೊಬ್ಳು ಮಾತ್ರ ಅದು ಓಪನ್ ಮಾಡ್ಕೊಂಡು ನೋಡು, ಬೇರೆಯವ್ರು ಬೇಡ, ನೀನೊಬ್ಳು ಮಾತ್ರ ಓಪನ್ ಮಾಡ್ಕೊಂಡು ನೋಡು. ಪುಟಿ, ಅಲ್ಲಿ ಲಿಂಕ್ ಬರುತ್ತೆ, ಅಲ್ಲಿ ಕನೆಕ್ಟ್ ಕೊಡು.
ಮೇಡಮ್, ನೆಕ್ಸ್ಟು ಐಬ್ರೋ ಕನೆಕ್ಷನ್ ಅಂತಂದರೆ eyebrow filling, eyebrow eyebrow shape filling ಅಂತ.
Yes ma'am. ಎರಡೂ ಕಡೆ ಕಾಣಿಸ್ತಾ ಇದೆಯಾ ಪುಟ ನಿನಗೆ? ಇಟ್ಕೊಳ್ಳಿ ಒಂದ್ ನಿಮಿಷ ಪುಟಿ, ಅವ್ರು ಮಾಡೋದು ತೋರ್ಸಕ್ಕಂದ್ರೆ ಸೈಡಲ್ಲಿ ಎರಡೂ ಕಡೆ ಕಾಣಿಸ್ತಾ ಇದೆಯಾ ನಿನಗೆ?
ಸಿಂಗಲ್ ಸಿಂಗಲ್ ತೋರಿಸಿ. ಐಬ್ರೋ ಮಾಡಿರೋದು ಒಂದು ತೋರಿಸಿ, ಮಾಡಿಲ್ದೇ ಇರೋದು ಸಪ್ರೇಟ್ ಸಪ್ರೇಟ್ ತೋರಿಸಿ.
ಇಲ್ಲ, ಇದು ಅವಳು ಸರಿಯಾಗಿ ಕ್ಯಾಮ್ರಾ ಹಿಡಿದಿಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕೈ ಜಾಸ್ತಿ
ಜಾಸ್ತಿ ಏನಿಲ್ಲ ಅಲ್ಲ, ಈ ಕಡೆಯಿಂದ ತೋರಿಸು, ಸೈಡಿಂದ ಮೇಲ್ಗಡೆ ತಗೋ ಕ್ಯಾಮ್ರಾ.
ಕಣ್ಣು ಕ್ಲೋಸ್ ಮಾಡ್ಕೊಳ್ಳಿ ಬೇಕಿದ್ರೆ, ತೊಂದರೆ ಇಲ್ಲ. ಶೋಭಾ.
ಹಾಂ, ಅಲ್ಲಿ ನೋಡ್ಕೊ ನೀನು, ಇಲ್ಲಿ ಕಾಣಿಸ್ತಾ ಇಲ್ಲ. ಇವಾಗ ಒಂದು ನಿಮಿಷ, ನಾನು ಸೆಟ್ ಮಾಡಿ ಕೊಡ್ತೀನಿ, ಹಿಂಗೆ ಇಟ್ಕೊ. ಸವಿತಾ, ಕಾಣಿಸ್ತಾ ಇದೆಯಾ? ಎರಡು ಎರಡರಲ್ಲೂ ಕಾಣಿಸ್ತಾ.
ಹಾಂ,
ಹಾಂ, ಓಕೆ
ಮಧ್ಯದಲ್ಲಿ ಫಿಲ್ ಆದಾಗ ಅದನ್ನು ಈ ಥರ ಫಿಲ್ ಮಾಡಬೇಕು, ಬಳಿಬಾರ್ದು ಅದನ್ನು ನೀಟಾಗಿ.
ಹಾಂ.
ಐಬ್ರೋಸ್ಗೆ ಯಾವತ್ತೂ ಬ್ರೌನ್ ಶೇಡೇ ಯೂಸ್ ಮಾಡಬೇಕು. ನಾವು ಆಲ್ಮೋಸ್ಟ್ ಎಲ್ಲರೂ ಬ್ಲ್ಯಾಕ್ ಶೇಡ್ ಯೂಸ್ ಮಾಡ್ತೀರಾ. ಆ ಬ್ಲ್ಯಾಕ್ ಶೇಡ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಈ ನಾಟಕದಲ್ಲಿ ನೋಡ್ತೀರಲ್ಲ ಆ ಥರ ಆಗ್ಬಿಡುತ್ತೆ. ಬ್ರೌನ್ ಶೇಡ್ ಯೂಸ್ ಮಾಡಿದಷ್ಟು ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಹಾಗೆ ಶೇಪ್ ಒಬ್ಬೊಬ್ರದ್ದು ಒಂಥರ ಇರುತ್ತೆ. ಅದನ್ನು ಫೇಸ್ ಫಸ್ಟು ಗ್ಯಾಪ್ ಇರೋ ಕಡೆ ನೋಡ್ಕೋಬೇಕು, ಗ್ಯಾಪ್ ಇರೋದನ್ನ ಫಿಲ್ ಮಾಡ್ಕೋಬೇಕು.
ಕನೆಕ್ಟ್.
ಇವ್ರ ಐಬ್ರೋಸ್ ನೀಟಾಗಿರೋದ್ರಿಂದ ಏನು ಮಾಡಿದ್ದೀನಿ, ಅವ್ರ ಐಬ್ರೋಸ್ ಎಷ್ಟಿದೆ ಅಷ್ಟೇ ಮಾಡಿದ್ದೀನಿ.
ಕಣ್ ಕ್ಲೋಸ್ ಮಾಡ್ತೀನಿ, ಕ್ಲೋಸ್ ಮಾಡಿ.
ಅವ್ನ ಮನೆಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡ್ ಬಂದಿದ್ದಾಳೆ. ಅದನ್ನ ಮೇಕಪ್ ನೀವು ಕೆಳಗಡೆ ಬೊಫೆ ಏನಕ್ಕೆ ಸರ್ ಇಟ್ಕೊಂಡಿರೋದು? ಅಲ್ಲಿ ಏನಾದ್ರು ಒರೆಸ್ಕೊಳಕ ಏನಕ್ಕೆ?
ನಮ್ಮ ಕೈ ಟಚ್ ಆಗಬಾರ್ದು ಅಂತ. ನಮ್ಮ ಬೆರಳು ಟಚ್ ಆದಾಗ ಏನಾಗುತ್ತೆ, ಪ್ರಾಡಕ್ಟ್ ಸ್ವಲ್ಪ ಹಂಗೆ ಹೀಗೆ ಆಗ್ಬಿಡುತ್ತೆ.
ಇದಾಗುತ್ತೆ.
ಅದನ್ನು ಸ್ವಲ್ಪ ನೀಟಾಗಿ ನಾವು ಬೆರಳು ಟಚ್ ಆಗ್ದಂಗೆ ಮಾಡಬೇಕು.
ಓಕೆ.
ನೆಕ್ಸ್ಟು I shadow close ಮಾಡಿ. ಇದು ಎಂಗೇಜ್ಮೆಂಟ್ ಲುಕ್ ತೋರಿಸ್ತಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತೀನಿ I shadow.
ಯಾರು ಕ್ಲಾಸಲ್ಲಿ
ಸ್ವಲ್ಪ ಮ್ಯೂಟ್ ಮಾಡಿ.
ಮಾಡಿದ್ರಾ? ಪುಟ್ಟ, ಮೈಕ್ ಆಫ್ ಮಾಡೋ, ಮೈಕ್ ಆಫ್ ಮಾಡೋ.
ಹೌದು. ಈ ಫಿಲಮ್ ಇಂಡಸ್ಟ್ರಿಯಿಂದ ಬಂದಿದ್ರಾ ಇಲ್ಲ ಮೇಕಪ್ ಆಗಿ ಬಂದಿದ್ರಾ?
ಮೇಕಪ್.
ಮೇಕಪ್.
ಅಲ್ಲ, ಕ್ಯಾಮ್ರಾ ಆನ್ ಅಲ್ಲಿ ಇರಲಿ.
ಆ ಕ್ಯಾಮ್ರಾ ಆನಲ್ಲಿ.
ಕ್ಲೋಸ್ ಮಾಡಿ.
ಅವಾಗ ಏನೇನೋ ಮಾತಾಡ್ತಂತೆ, ಸುಮ್ಮನೆ ನಿದ್ದೆ
ಗೊರಕೆ ಹೊಡಿಬೇಡ, ನಿದ್ದೆ ಮಾಡ.
ಫ್ರೆಶ್ ಆಡಿಸ್ತಾ ಇದ್ದೀನಿ, ಯಾರು ನಿದ್ದೆ ಬರ್ತಿತ್ತು.
I shadow almost ನಾವು ಕಾಸ್ಟ್ಯೂಮ್ ಕಲರೇ ನೋಡ್ಕೋಬೇಕು. ಕಾಸ್ಟ್ಯೂಮ್ ಕಲರ್ ಇದ್ದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣುತ್ತೆ.
Sari matching.
Sari matching.
ಹ್ಞೂ ಹ್ಞೂ.
I shadow, lipstick ಅದು ಸ್ವಲ್ಪ ನಾವು ಮ್ಯಾಚಿಂಗ್ ನೋಡ್ಕೋಬೇಕು.
I shadow ತುಂಬ ಟೈಮ್ ತಗೊಳ್ತಾರೆ.
ಹ್ಞೂ.
I shadows ನೀವು ಒನ್ ಅವರ್ ಮಾಡ್ಬೋದು, ಒನ್ ಆ್ಯಂಡ್ ಹಾಫ್ ಅವರ್ ಬರೀ I ಶೇಡೋನೇ ಮಾಡ್ಬೋದು.
ಹ್ಞೂ
ಗ್ಲಿಟರ್ I ಶೇಡೋಗೆ ಇನ್ನೂ ಟೈಮ್ ಜಾಸ್ತಿ ಬೇಕು. ಇದು ನಾರ್ಮಲ್ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಕಮ್ಮಿ ಇದೆ. ಇದಕ್ಕೆ ಗ್ಲಿಟರ್ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಓಪನ್ ಮಾಡಿ. ನೆಕ್ಸ್ಟು ಐಲೈನರ್ ಹಾಕ್ತೀವಿ. ಎಲ್ಲರೂ ಐಲೈನರ್ ಹಾಕ್ಸೋಕ್ಕೆ ಆಲ್ಮೋಸ್ಟ್ ಜನ ಭಯ ಪಡ್ತಾರೆ, ಯಾಕಂದರೆ ಶೇಕ್ ಆಗ್ಬಿಡುತ್ತೆ, ಹಂಗೆ ಹಿಂಗೆ ಹೋಗ್ಬಿಡುತ್ತೆ, ಒಂದು ಕಣ್ಣು ಒಂದು ಶೇಪ್ ಬರುತ್ತೆ, ಇನ್ನೊಂದು ಕಣ್ಣು ಇನ್ನೊಂದು ಶೇಪ್ ಬರುತ್ತೆ, ಮ್ಯಾಚ್ ಆಗಲ್ಲ, ತುಂಬ ಜನ ಪ್ರಾಬ್ಲಮ್ ಇದೆ. ಏನು ಮಾಡಬೇಕು ಅಂದಾಗ ಕ್ಲೋಸ್ ಮಾಡಿ. ನಾವು ಹ್ಯಾಂಡ್ಸ್ ಇಟ್ಕೊಂತೀವಲ್ಲ, ಈ ಶೇಪ್ ನೋಡ್ಕೋಬೇಕು. ಈ ಶೇಪ್ ನೋಡ್ಕೊಂಡು ಅಷ್ಟೇ. ಓಪನ್ ಮಾಡಿ ನೋಡಿ, ಗ್ಯಾಪ್ ಅಂತ ಆ ಗ್ಯಾಪ್ ನೋಡ್ಕೋಬೇಕು. ಕ್ಲೋಸ್ ಮಾಡಿ ಹಾಗೆ. ಇನ್ನೊಂದ್ಸಲ ಈ ಕಡೆಯಿಂದ ಓಪನ್ ಮಾಡಿ, ಕ್ಲೋಸ್.
ಒಂದು ಐವತ್ತು ಜನ ಕೂರಿಸಿರ್ತಾರೆ. ನೀವೇ ಕೂತ್ಕೊಂಡಿರೋದು. ಹ್ಞೂ. ಅದನ್ನ ಏನು ಕಲ್ತಿಲ್ಲ ಬಿಡಿ, ಆವಾಗ ನಾನೇ ಪ್ರಾಕ್ಟೀಸ್ ಮಾಡಿ ಮಾಡಿ ಅದೇ ಬರಲ್ಲ ಬರಲ್ಲ.
ಕ್ಲೋಸ್
ಹ್ಞೂ. ಅಲ್ಲಿ ಮಗನಿಗೆ.
ಓಪನ್ ಮಾಡಿ, ಕ್ಲೋಸ್.
ಎಸ್
ಇನ್ನು ಆನ್ಲೈನಲ್ಲೂ ಚೆನ್ನಾಗಿ ನೋಡ್ತಾರೆ. ಇದು ಸ್ವಲ್ಪ ಅಡ್ಡ ನಿಂತ್ಕೊಂಡಾರಲ್ವಾ,
ಹಾಕ್ತೀವಿ. ಅದೇ ಲುಕಪ್ ಚಿನ್ನಪ್ ಮಾಡಬೇಕು. ಲುಕಪ್ ಮಾಡಿ ಮೇಲೆ
ಹಾಂ,
ತಲೆ ತೆಳಗೆ ಮಾಡಬೇಡಿ, ಕಣ್ಣು ಮುಚ್ಚಿ ಮಾತ್ರ. ಜಸ್ಟ್.
ನೋಡಿ, ಲುಕಪ್
ಟೈಮ್ ಆಗುತ್ತಾ ಬರ್ತೀರಾ? ಹಾಂ, ಬನ್ನಿ. ನಾನು ಇದು ನೋಡ್ಲಿಕ್ಕೆ ಬಂದಿದ್ದೀರಾ ಅಂದ್ಕೊಂಡೆ.
ಮೇಲೆ ನೋಡಿ, ಓಪನ್. ಓಕೆ, ನೋಡಿ ಇಲ್ಲಿ ನಿಮಗೆ ಈ ಕಣ್ಗೂ ಈ ಕಣ್ಗೂ ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ? ಏನು ಡಿಫ್ರೆನ್ಸು?
ಲ್ಯಾಶ್ ಹಾಕಿದ್ದಾರೆ ಇಲ್ಲ.
ಹಾಂ, ಏನು ತುಕ್ಕ ಹಾಕಿದ್ದೀವಿ ಐಲ್ಯಾಶು? ಎಂತಕ್ಕೆ ಯೂಸ್ ಮಾಡ್ತೀವಿ?
ಗೊತ್ತಿಲ್ಲ, ಅದನ್ನೇ ಕೇಳ್ಬೇಕು ಅನ್ಕೋತಾ ಇದೀವಿ ನಾವು.
ಒಬ್ಬೊಬ್ಬರಿಗೆ ಲ್ಯಾಶ್ ಕಮ್ಮಿ ಇರುತ್ತೆ, ಅಂಥವ್ರಿಗೆ ನಾವು ಎಷ್ಟೇ ಮಸ್ಕರ ಹಾಕಿರೋದನ್ನು ತಿಕ್ಕ ಕಾಣೋದಿಲ್ಲ. ಅಂಥವ್ರಿಗೆ ಏನು ಮಾಡ್ತೀವಿ ನಾವು? ಡೂಪ್ಲಿಕೇಟ್ ಐಲ್ಯಾಶ್ ಯೂಸ್ ಮಾಡ್ತೀವಿ. ಹಾಂ, ಇದು ಅಂತ ಮಾಡ್ಬೋದು, ಸ್ವಲ್ಪ ಕ್ಯಾರಿ ಮಾಡ್ಬೋದು, ನೀಟಾಗಿ ಕ್ಯಾರಿ ಮಾಡುತ್ತೆ. ಕ್ಲೋಸ್ ಮಾಡಿ. ಅದ್ರ ಮೇಲೆ ಮಸ್ಕರ ಹಾಕ್ತೀವಿ. ಕ್ಲೋಸ್ ಮಾಡಿ, ಓಪನ್ ಮಾಡಿ, ಮೇಲೆ ನೋಡಿ,
ಎಲ್ಲ ಕೇಳ್ತಾರೆ ಆನ್ಲೈನ್, ಮೇಯ್ನ್ ಆನ್ಲೈನ್ ಅವರೇ ಡಿಮ್ಯಾಂಡ್ ಮಾಡ್ತಾ ಇರೋದು.
ಕ್ಲೋಸ್ ಮಾಡಿ,
ತೋರಿಸಿ ಮ್ಯಾಮ್, ನಾವು ಸೇರ್ಕೊಂತೀವಿ ಅಂತ. ನೋಡೋಣ, ಆಮೇಲೆ ಮಾತಾಡೋಣ, ಈಗಲೇ ಬೇಡ, ಆಗಲ್ಲ. ಅಲ್ಲಿ ಆನ್ಲೈನ್ ತೋರಿಸ್ತಾರೆ.
ಪುಟ್ಟ, ಅಲ್ಲಿ ಕಾಣಿಸ್ತಿದ್ಯಾ ಒಂದ್ಸಲ ಕೇಳಪ್ಪ, ಕಾಣಿಸ್ತಿದ್ಯಾ?
ನೋಡಿ,
ಒಬ್ರು ಕೇಳಕ್ ಕೇಳು ಪಾಪ, ಅಷ್ಟು ದಿನ ನೋಡ್ತಿದ್ದಾರೆ ಅಂತಂದ್ಮೇಲೆ. ಪುಟ್ಟ ಕಾಣಿಸ್ತಾ ಇದೆಯೇನ್ರೋ? ಯಾರಾದ್ರು ಒಬ್ರು ಮೈಕ್ ಆನ್ ಮಾಡ್ಕೊಂಡು ಹೇಳಿ. ಓಕೆ, ನೋಡಿದ್ರಲ್ವಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಐಬ್ರೋ ಯಾವ ರೀತಿ ಮಾಡಿದ್ರು, I shadow ಯಾವ ರೀತಿ ಮಾಡಿದ್ರು ಅಂತೇಳಿ. ಇದರಿಂದ ಒಂದ್ಸಲ ನೋಡಿದ ತಕ್ಷಣ ಕಲಿಯೋಕ್ಕಾಗಲ್ಲ. ಹೌದು, ನಾವು ಕ್ಲಾ ಇದನ್ನೆಲ್ಲ ಕ್ಲಾಸಿಗೆ ಬಂದೇನೆ ಕಲಿಯೋಕ್ಕಾಗೋದು. ಮೇಕಪ್ ಕ್ಲಾಸು ಆನ್ಲೈನಲ್ಲಿ ಮಾಡ್ತಾ ಇಲ್ಲ. ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರಾಪಿಂಗ್ ಕ್ಲಾಸಸ್ ಮಾತ್ರ ಆನ್ಲೈನ್ ಕ್ಲಾಸ್ ಇರುತ್ತೆ. ನೀವು ಅವೆರಡಕ್ಕೂ ಬೇಕಾದರೆ ಹೊರ್ಗಡೆಯವರು ಅವೆರಡಕ್ಕೂ ಆನ್ಲೈನ್ ಕ್ಲಾಸ್ಗೆ ಸೇರ್ಕೋಬೋದು. ಇಲ್ಲ ಮ್ಯಾಮ್, ನಾವು ಲೈವಲ್ಲೇ ಬಂದು ಕಲಿತೀವಿ ಅಂತಂದರೆ ಖಂಡಿತ ನೀವು ನನ್ನ ಫೋನ್ ನಂಬರ್ ಹಾಕಿದ್ದೀನಲ್ಲ, ಆ ನಂಬರ್ ಕರೆ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಬಂದು ನೀವು ಕ್ಲಾಸ್ಗೆ ಸೇರ್ಕೋಬೋದು. ಓಕೆನಾ? ಹೆಂಗೆ ಕಾಣಿಸ್ತಾ ಇದ್ದಲ್ಲ ನಮ್ಮ ಹುಡುಗಿ? ಸೂಪರಾ? ಸೂಪರ್ ಇದ್ದರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಓಕೆ,
ಇಷ್ಟೋ ತನಕ ಈ ವಿಡಿಯೋ ನೋಡಿದ್ರಲ್ಲ, ಇದನ್ನ ಪಾರ್ಟ್ ಬೈ ಪಾರ್ಟ್ ಹಾಕಿದ್ದೀನಿ. ಒಂದು ಸ್ಯಾರಿ ಫೋಲ್ಡಿಂಗ್, ಪ್ರತಿಯೊಂದನ್ನು sub separate, makeup separate, hair style separate, ಎಲ್ಲ ಸಬ್ ಸಪ್ರೇಟ್ ವಿಡಿಯೋನ ಹಾಕಿದ್ವಿ ಅಲ್ವಾ? ಎಲ್ಲ ನೋಡಿದ್ವಿ ಅಲ್ಲ? ನಿಮ್ಗೆ ಏನಾದರೂ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ. ನೀವು ಅದನ್ನ ನಂಬರ್ಗೆ ಕರೆ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬಹುದು, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಿ ನೋಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್.
ಓಕೆ ಓಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್.